ಹಣ್ಣುಗಳ ರಾಜ ಯಾರು ಅಂದ ತಕ್ಷಣ ಬಾಯಾಗ ನೀರಿನ ಜೊತೆ ಬರೋ ಹೆಸರ ಮಾವಿನ ಹಣ್ಣು. ಇದ್ರಾಗ ಮಾಡೋ ವೆರೈಟಿ ಈ ಬೇಸ್ಗೆ ಕಾಲಕ್ಕೆ ಆರೋಗ್ಯಕರ ಅಷ್ಟ ಅಲ್ದನ ಬಾಯಿಗೂ ರುಚಿ ಕೊಡ್ತೈತ್ರಿಪ್ಪ. ಅದ್ರಾಗ ನಮ್ಮ ಉತ್ತರ ಕರ್ನಾಟಕದಾಗ ಮಾವಿನಕಾಯಿ ಸೀಸನ್ದಾಗ ಎಲ್ಲರ ಮನ್ಯಾಗ ಇರುವಂಥ ಈ ಒಂದು ರೆಸಿಪಿ ದೇಹಕ್ಕೆ ಅಷ್ಟ ಒಳ್ಳೇದು. ಯಾವ್ದಂತ ಅನ್ಕೊಳತ್ತೀರನ? ಬರ್ಲ ನಾ ಹೇಳ್ತೇನೆ. ಅದಕ್ಕಿಂತ ಮೊದ್ಲು ನಿಮ್ಗೆಲ್ಲರಿಗೂ ನನ್ನ ಚಾನಲ್ ಝೀರೋ ಆಯಿಲ್ ಕುಕ್ಕಿಂಗಿಗೆ ಸ್ವಾಗತ ರೀ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡತ್ತಿರಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. Because ನಾ ಇಲ್ಲಿ ರೆಸಿಪಿ ಅಷ್ಟೇ ಹೇಳಂಗಿಲ್ಲ ನಿಮಗೆ, ಪ್ರತಿಯೊಂದು ಇಂಗ್ರೀಡಿಯೆಂಟ್ಸ್ದು ಬೆನಿಫಿಟ್ಸ್ ಹೇಳ್ತೇನೆ. ದಿನ ಒಂದೊಂದು ತರಕಾರಿ ಹಣ್ಣುಗಳದ ಬೆನಿಫಿಟ್ಸ್ ಹೇಳ್ತೇನೆ ರೀ. ಮತ್ತು ವೀಡಿಯೋನ ಕಡಿ ತನಕ ನೋಡ್ರಿ, ಯಾಕಂತಂದ್ರೆ ನಿಮಗೆ ಬೆನಿಫಿಟ್ಸ್ ಗೊತ್ತಾಗ್ಬೇಕಲ್ಲ, ನೀವು ಮನ್ಯಾಗ ಹಂಗೆ ಮಾಡ್ಬೇಕಲ್ಲ, ಅದಕ್ಕೆ ಹೇಳಕತ್ತೀನಿ. ಮತ್ತು ಇವತ್ತಿನ ರೆಸಿಪಿ ಹೇಳಿನ್ಲ, ನಮ್ಮ ಉತ್ತರ ಕರ್ನಾಟಕದ ಮಾವಿನಕಾಯಿ ಶೀಕರ್ಣಿ, ಅದನ್ನು ಹೆಂಗೆ ಮಾಡೋದಂತ ಹೇಳ್ತನು. ಅದಕ್ಕೆ ಫಸ್ಟ್ ಫಸ್ಟ್ ಕ್ಲಾಸ್ ಮಾವಿನಕಾಯಿ ತೊಗೊಂಡು ಬಿಡ್ರಿ. ಅವ್ತ್ರನ್ನ ಹಿಂಗೆ ಕೈಯಾಗ ಹಿಚ್ಕೋರಿ, ಯಾಕಂದ್ರೆ ಅದ್ರ ರಸ ಎಲ್ಲ ಒಂದೇ ಕಡೆ ಶೇಖರಣೆ ಆಗಬೇಕು. ಹಿಂಗೆ ಎಲ್ಲ ಮಾವಿನಕಾಯಿ ತೊಗೊಂಡು ಕಚ್ ಪಿಚ್ ಕಚ್ ಪಿಚ್ ಕಚ್ ಪಿಚ್ ಅಂತ ಹೇಳಿ ಹಿಂಗೆ ಇದನ್ನು ಮಾಡ್ಕೋರಿ. ಮಾಡ್ಕೊಂಡ ಮೇಲೆ ಏನು ಮಾಡ್ಬೇಕಂದ್ರೆ ನೀರೆಲ್ಲ ತೆಗೆದು ಬುಟ್ಟಿ ಎಲ್ಲ ಮತ್ತೊಂದು ಸತಿ ನೀಟಾಗಿ ಕ್ಲೀನ್ ಮಾಡ್ಕೋಬೇಕಾಗ್ತೈತಿ. ಈ ಮಾವಿನ ಹಣ್ಣು ಬರೀ ಬಾಯಿಗೆ ಅಷ್ಟೇ ಅಲ್ರಿ, ದೇಹಕ್ಕೂ ಭಾಳ ಒಳ್ಳೇದು. ಕಣ್ಣಿಗೆ ಕಣ್ಣಾಗಿರ್ತೈತಿ ಇದ್ರಾಗ, ಯಾಕಂದ್ರೆ ಇದ್ರಾಗ ಇಪ್ಪತ್ತೈದು ಪರ್ಸೆಂಟ್ ಅಷ್ಟು ವಿಟಮಿನ್ ಎ ಇರ್ತೈತಿ. ಕ್ಯಾನ್ಸರ್ ವಿರುದ್ಧ ಹೋರಾಡುವಂಥ ಶಕ್ತಿ ಇದಕ್ಕೈತ್ರಿಪ್ಪ. ಭಾಳ ಜನಕ್ಕೆ ಒಂದು ರಾಂಗ್ ಅಸಂಪ್ಷನ್ ಐತಿ, ಶುಗರ್ ಇದ್ದವರು ಮಾವಿನ ಹಣ್ಣು ತಿನ್ನಬಾರ್ದಂತ. ಆ ಮಬ್ಬುಗಳಿಗೆ ಗೊತ್ತಿಲ್ರಿಪ್ಪ, ಈ ಮಾವಿನ ಹಣ್ಣು ಒಂದು ಡಯಾಬಿಟಿಕ್ಕಿಗೆ ಶತ್ರು ಇದ್ದಂಗೆ. ಯಾಕಪ್ಪ ಅಂತಂದ್ರೆ ಇದು ಬ್ಲಡ್ ಶುಗರ್ ಲೆವೆಲ್ನ ಕಡಿಮೆ ಮಾಡೋದಷ್ಟಲ್ದ ಲಿಪಿಡ್ ಮತ್ತು ಇನ್ಸುಲಿನ್ ಮಟ್ಟವನ್ನು ಸುಧಾರಿಸ್ತೈತ್ರಿ. ಆ್ಯಕ್ಚುಲಿ ಇದು ಭಾಳ ಒಳ್ಳೇದು. ಅಷ್ಟೇ ಅಲ್ದ ಐದರಿಂದ ಆರು ಮಾವಿನ ಎಲೆನ ರಾತ್ರಿ ಎಲ್ಲ ನೀರಾಗಿಟ್ಟು ಕುದಿಸಿ ಬೆಳಿಗ್ಗೆ ಕುಡಿಯೋದ್ರಿಂದ ಈ ಡಯಾಬಿಟಿಕ್ಕಿಗೆ ಭಾಳ ಒಳ್ಳೇದ್ರಿ. ಅಷ್ಟಲ್ದ ಗಂಡ ಹೆಂಡತಿ ನಡುವಿನ ಪ್ರೀತಿಯ ಬಾಂಧವ್ಯನ ಹೆಚ್ಚಿಸೋಕೆ ಇದು ಭಾಳ ಇಂಪಾರ್ಟೆಂಟ್. ಯಾಕಂದ್ರೆ ಇದು ಲೈಂಗಿಕ ಹಾರ್ಮೋನ್ಗಳನ್ನು ಇಂಪ್ರೂವ್ ಮಾಡ್ತೈತಿ. ಅಷ್ಟು ಅನ್ಕೊಂಡ್ರೆ ನಮ್ಮ ಮೂತ್ರಪಿಂಡದಾಗ ಏನಾದರೂ ಕಲ್ಲಾಗಿತ್ತು ಅಂದ್ರೆ ಮಾವೊಳಗಿರುವಂಥ ಪೊಟ್ಯಾಷಿಯಮಿಂದ ಅವೆಲ್ಲ ಕಡಿಮೆ ಆಕ್ಕವು, ನಾವು ಮೂತ್ರಪಿಂಡದ ಕಲ್ಲಿನ ರೋಗಕ್ಕೆ ತುತ್ತಾಗಂಗಿಲ್ಲ. ಅಷ್ಟೇ ಅಲ್ದೆ ಜೀರ್ಣಕ್ರಿಯೆಗೂ ಭಾಳ ಇಂಪಾರ್ಟೆಂಟ್ ಇದೆ. ಮತ್ತು ಯಾರ್ಯಾರು ಪ್ರೆಗ್ನೆಂಟ್ ಅದಾರಲ್ಲ ಅವರೆಲ್ಲ ಒಟ್ಟೆ ಈ ಮಾವಿನಕಾಯಿ ಸೀಸನ್ದಾಗ ಶಿಸ್ತು ಮಾವಿನಕಾಯಿ ತಿನ್ನಿರಿ. ಯಾಕಪ್ಪ ಅಂದ್ರೆ vitamin A, vitamin B six, vitamin C ಮತ್ತು ಕಬ್ಬಿಣ ಇದ್ರಾಗ ಜಾಸ್ತಿ ಐತಿ. ಸೊ ಇದರಿಂದ ಇದನ್ನು ತಿನ್ನೋದು ಭಾಳ ಇಂಪಾರ್ಟೆಂಟ. ಬಟ್ ಒಂದು ಸತಿ ಡಾಕ್ಟರ್ನೂ ಕನ್ಸಲ್ಟ್ ಆಗ್ರಿ. ಅಷ್ಟೇ ಅಲ್ಲದೆ ಇದ್ರಾಗ ರೋಗ ನಿರೋಧಕ ಶಕ್ತಿ ಜಾಸ್ತಿ ಐತಿ. ಪ್ಲಸ್ ಇದ್ರಾಗ ವಿಟಮಿನ್ ಬಿ ಸಿಕ್ಸ್ ಜಾಸ್ತಿ ಇರೋದ್ರಿಂದ ಮಾನಸಿಕ ಆರೋಗ್ಯಕ್ಕೆ ಭಾಳ ಇಂಪಾರ್ಟೆಂಟ್ ಇದೆ. ಒಂದಲ್ಲ ಎರಡಲ್ಲ ಭಾರಿ ಬೆನಿಫಿಟ್ಸ್ ಇರುವಂಥ ಈ ಮಾವಿನ ಹಣ್ಣುಗಳ ರಾಜ ಅಂತನ ಕರೆಸ್ಕೊತೈತ್ರಿ. ಯಾರಿಗೆ ಮಾವಿನಕಾಯಿ ಇಷ್ಟ ಇರಂಗಿಲ್ಲ ಅಥವಾ ಮಾವಿನ ಹಣ್ಣು ಇಷ್ಟ ಇರಂಗಿಲ್ಲ ಹೇಳ, ಎಲ್ಲರೂ ಮಾವಿನ ಹಣ್ಣಿನ ಸೀಸನ್ಗೆ ಕಾಯ್ತಿರ್ತಾರೆ. ಒಂದ ಎರಡ ನೂರ ಎಂಟು ರೆಸಿಪಿಗಳನ್ನು ಇದ್ರಾಗ ಮಾಡ್ಬೋದು. ಇಲ್ಲಿ ನೋಡ್ರಿ, ನಾವು ಒಂದೊಂದು ಮಾವಿನ ಹಣ್ಣಿನ ರಸ ಎಲ್ಲ ನೀಟಾಗಿ ತೆಗಿಯಾತೇವಿ. ಅದ್ರಾಗ ಗೊಪ್ಪ ಇರ್ತೈತಲ್ಲ, ಅಂದ್ರೆ ಬೀಜ ಇರ್ತೈತಲ್ಲ, ಅದ್ರಾಗೂ ಭಾಳ ಇದು ರಸ ಅಂಟ್ಕೊಂಡಿರ್ತೈತಿ, ಅದನ್ನೆಲ್ಲ ನೀಟಂಗಿ ತೆಗಿಬೇಕು. ಹಿಂಗೆ ತೊಗಟಿ ಒಳಗೆ ಹತ್ತಿದ್ದನ್ನ ಒಂದು ಚಮಚೆಯಿಂದ ನೀಟಂಗಿ ತೆಗೆದು ಬಿಡ್ರಿ. ಹಂಗೆ ಆ ಗೊಪ್ಪದಾಗು ಹತ್ತಿರ್ತೈತಲ್ಲ, ಚಂದಂಗೆ ಅದನ್ನು ತೆಗೀರಿ. ಅದಕ್ಕಿಂತ ಮೊದಲು ಸ್ವಚ್ಛಂಗೆ ನಿಮ್ಮ ಕೈ ತೊಳ್ಕೊರಿ, because ಆರೋಗ್ಯವೇ ಭಾಗ್ಯ, ಹೈಜನ್ is very important. ಹೌದಂತೀರೋ ಇಲ್ಲಂತೀರೋ? ಮತ್ತು ಈ ಥರದ್ದು ಎಲ್ಲ ಏನೇನು ಬೆನಿಫಿಟ್ಸ್ ಐತ್ಲ ಅದನ್ನು ನಾನು ನನ್ನ ಡಿಸ್ಕ್ರಿಪ್ಷನ್ ಒಳಗೆ ಕೊಟ್ಟಿರ್ತೇನೆ, ಒಂದು ಸತಿ ನೀಟಾಗಿ ಚೆಕ್ ಮಾಡ್ಕೊಂಬಿಡ್ರಿ. ಹಿಂಗೆ ಎಲ್ಲ ಹಣ್ಣಿನ ರಸ ತೆಗೆದ ಮೇಲೆ ಇದಕ್ಕೆ ನಾ ಏನು ಮಾಡ್ತೇನಪ್ಪ ಅಂತಂದ್ರೆ ಒಂದು ಸ್ವಲ್ಪ ಒಂದು ಸ್ವಲ್ಪ ಇಲ್ಲಿ ನೋಡ್ಬೋದು ನೀವು ಬಟ್ಟಲ್ ಸೈಜ್ ಒಂದು ಕಾಲು ಕಪ್ಗಿಂತನೂ ಕಡಿಮೆ, ಒಂದು ಎರಡರಿಂದ ಮೂರು ಸ್ಪೂನ್ ಅಷ್ಟೇ ನಾ ಇಲ್ಲಿ ಬೆಲ್ಲನ ಆ್ಯಡ್ ಮಾಡ್ಕೊಳತ್ತೇನೆ. ಅಗದಿ ಆರ್ಗ್ಯಾನಿಕ್ ಬೆಲ್ಲ ನಮ್ಮ ಊರಿಂದ ತೊಗೊಂಡು ಬಂದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಒಂದು ಮಿಕ್ಸಿ ಜಾರ್ನ್ಯಾಗ ಇದನ್ನು ಆ್ಯಡ್ ಮಾಡ್ಕೊತೀನಿ. ಇದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಚಂದಂಗೆ ರುಬ್ಕೊಂಡು ಬರ್ತೇನೆ. ಇನ್ನೊಂದು ಸ್ವಲ್ಪ ಜಾಸ್ತಿ ನೀರು ಹಾಕಿ ನೀವು ಭಾಳ ಲಿಕ್ವಿಡ್ ಮಾಡ್ಕೊಂಡ್ರಿ ಅಂದ್ರೆ ಇದು ಒಂದು ಹಣ್ಣಿನ ರಸ ಆಗಿಬಿಡ್ತೈತಿ. ಸ್ವಲ್ಪ ತಿಕ್ನೆಸ್ ಇತ್ತಪ್ಪ ಅಂತಂದ್ರೆ, ಅಂದ್ರೆ ತಿನ್ನಾಕ ಬರೋ ಕನ್ಸಿಸ್ಟೆನ್ಸಿ ಇತ್ತಂದ್ರೆ ಅಷ್ಟು ಅದಕ್ಕೆ ನಾವು ಸೀಕರ್ಣಿ ಅಂತ ಕರಿತೇವಿ, ಇಲ್ಲಾಂದ್ರೆ ಅದು ಪಕ್ಕ ಜ್ಯೂಸ ಆಗಿ ಬಿಡ್ತೈತಿ. ನೀವು ಈ ಥರ ಇದನ್ನು ಮಾಡ್ತೀರ, ಇದಕ್ಕೆ ನೀವೇನಂತ ಕರಿತೀರಿ? ನಮ್ಮ ಉತ್ತರ ಕರ್ನಾಟಕದಾಗಂತೂ ನಾವು ಶೀಕರ್ಣಿ ಅಂತೇವೆ, ಬೇರೆ ಬೇರೆ ಕಡೆ ಏನಂತಾರಂತ ನನಗೆ ಗೊತ್ತಿಲ್ಲ. ಬಟ್ ಯಾವಾಗೆಲ್ಲ ಹೋಳ್ಗೆ ಮಾಡ್ತಾರೋ ಅವಾಗ ಶಿಕರ್ಣಿನ ಭಾಳ ಮಿಸ್ ಮಾಡ್ಕೊರ್ತಿರ್ತೀವಿ. ಹೀಗಾಗಿ ಮಾವಿನಕಾಯಿ ಸೀಸನ್ ಬಂದ ಕೂಡಲೇ ಮೊದಲು ಶಿಕರ್ಣಿ ಮಾಡೋದು, ಹೋಳ್ಗೆ ಮಾಡೋದು, ಶಿಕರ್ಣಿ ಮಾಡೋದು, ಹೋಳ್ಗೆ ಮಾಡೋದು. ಹೋಳ್ಗೆ ಅಂದ ತಕ್ಷಣ ಒಂದೇ ಥರ ಹೋಳ್ಗೆ ಮಾಡಂಗಿಲ್ಲ ರೀ, ನಾವು ಡಿಫ್ರೆಂಟ್ ಡಿಫ್ರೆಂಟ್ ಹೋಳ್ಗೆಗಳನ್ನು ಮಾಡಿ ಅದ್ರ ಜೊತೆ ತಿಂತೇವೆ. ಇದಕ್ಕೊಂದು ಸ್ವಲ್ಪ ಕುಟ್ಟಿದ ನುಣ್ಣಗೆ ಕುಟ್ಟಿದ ಏಲಕ್ಕಿ ಪುಡಿ ಹಾಕ್ಕೊಂಡು ಮಸ್ತ್ ಕಲಿಸಿ ಅದನ್ನು ಕುಡಿಬೋದು. ಇಲ್ಲಾಂದ್ರೆ ಚಪಾತಿ ಹೋಳ್ಗೆ ಜೊತೆ ಅಂತೂ ಎವರ್ ಗ್ರೀನ್ ಕಾಂಬಿನೇಷನ್ ರೀಪ್ಪ. ನೀವು ಎದ್ರ ಜೊತೆ ತಿಂತೀರಂತ ಹೇಳ್ರಿ. ನಾವಿಲ್ಲಿ ಒಬ್ಬಟ್ಟು ಜೊತೆ ತಿಂದೀವು. ಸ್ವಲ್ಪ ಖಾರಕ್ಕೆ ಪುದೀನ ಚಟ್ನಿ ಯೂಸ್ ಮಾಡ್ಕೊಂಡಿದ್ನಿ. I hope ನಿಮ್ಗೆ ಈ ರೆಸಿಪಿ ಭಾಳ ಹೆಲ್ಪ್ಫುಲ್ ಅಂತ ಅನ್ನಿಸ್ತು, ವಿತ್ ಬೆನಿಫಿಟ್ಸ್ ಅಂತ ಅನ್ಕೊತೇನೆ. ನಾಳೆ ಮತ್ತೊಂದು ಹೊಸ ಇಂಗ್ರೀಡಿಯೆಂಟ, ಅದರ ರೆಸಿಪಿ ಮತ್ತು ಅದರ ಬೆನಿಫಿಟ್ಸ್ ಒಂದಿಗೆ ನಾನು ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ take care, love you all, bye.